Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಡಿಫ್ರೆಂಟಾಗಿ ಒಂದು ಪಲಾವ್ನ ಟ್ರೈ ಮಾಡಿದೆ. ಅದು ಕೊತ್ತಂಬರಿ ಖಾರ ಪಲಾವ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಇದು ಶನಿವಾರ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನಾನು ಕೂಡ ಬಿಸಿ ಬಿಸಿದಾಗೆ ತಿಂದು ನಮ್ಮನೆಯವ್ರಿಗೂ ಕೂಡ ಬಿಸಿದಾಗೆ ಸರ್ವ್ನ ಮಾಡಿದೆ. ಅದ್ರ ಜೊತೆ ಒಂದು ಆ್ಯಪಲ್ ಕೂಡ ಕಟ್ ಮಾಡ್ಕೊಂಡು ತಿಂದೆ. ಇವಾಗ ಮಧ್ಯಾಹ್ನ ಊಟಕ್ಕೆ ಎಣ್ಗಾಯಿ ಪಲ್ಯನ ಮಾಡೋಣ ಅಂತ ಹೇಳ್ಬಿಟ್ಟು ತಯಾರನ್ನ ಮಾಡ್ಕೊಂಡಿದ್ದೀನಿ. ಎಣ್ಗಾಯಿ ಪಲ್ಯ ಮಾಡೋಕ್ಕೆ ಏನೇನು ಬೇಕು ಅಂತ ಇಲ್ಲಿ ಒಂದು ಸಲ ನೋಡ್ಕೊಂಬಿಡೋಣ. 4 ಹೋಳು ಥರ ಹೆಚ್ಕೊಂಡಿರೋ ಬದನೆಕಾಯಿ, ಹಾಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಶೇಂಗಾ, ಉಪ್ಪು, ಗರಂ ಮಸಾಲ, ಗುರಾಳ್ ಪೌಡರ್, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಅರಿಶಿನ, ಈರುಳ್ಳಿ, ಶೇಂಗಾ, ಟೊಮೊಟೊ, ಸಾಂಬಾರು ಪೌಡರ್, ಕೊಬ್ಬರಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ. ಈಗ ಮೊದಲು ಒಂದು ಬಾಳೆನ ಸ್ವಲ್ಪ ಕಾದ ನಂತರ ಅದಕ್ಕೆ ತಗೊಂಡಿರುವಂತಹ ಶೇಂಗಾನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತೀರಾ ಸೀಸ್ಬಾರ್ದು, ತುಂಬ ಚೆನ್ನಾಗಿ ಡ್ರೈ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ ನಂತರ ಒಂದು ಜಾರ್ಗೆ ಅದಕ್ಕೆ ಹೆಚ್ಚಿಟ್ಟಿರೋಂತಹ ಹಸಿ ಕೊಬ್ಬರಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ, ಹಾಗೆ ಕರಿಬೇವು, ಹಸಿಮೆಣಸಿನ್ಕಾಯಿ, ಶೇಂಗಾ ಹಾಗೂ ಟೊಮೊಟೊ, ಈರುಳ್ಳಿ ಹಾಕಿ ಜೀರಿಗೆ ಹಾಕ್ಬಿಟ್ಟು ಇವಾಗ ಮಿಕ್ಸಿನ ರುಬ್ಕೋಬೇಕು. ಇದಕ್ಕೆ ಕೆಲವೊಬ್ಬರು ಶೇಂಗಾ ಮತ್ತು ಗುರಳನ್ನ ಸಪ್ರೇಟಾಗಿ ರುಬ್ಕೋತಾರೆ, ನಾನು ಹಾಗೆ ಮಾಡಿಲ್ಲ. ಸೊ ಇಲ್ಲಿ ಎಣ್ಣೆಗೆ ಸಾಸಿವೆ, ಜೀರಿಗೆ, ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆದಮೇಲೆ ಹೆಚ್ಚಿಟ್ಟಿರೋಂಥ ಬದನೆಕಾಯಿನ ಹಾಕ್ಕೋಬೇಕು.
ಹಾಕಿ ಒಂದು 3-4-5 ಮಿನಿಟ್ಸ್ ಹಾಗೆ ಬಿಡಬೇಕು. ಹಾಗೆ ಬಿಟ್ಟಾಗೆ ಅದೇನಾಗುತ್ತೆ ಅಂದರೆ ಕೆಳಗಡೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ. ಸೊ ಒಂದು 5 ಮಿನಿಟ್ಸ್ ಬಿಟ್ಟ ನಂತರ ಹೀಗೆ ಚೆನ್ನಾಗಿ ಒಳಗಡೆ ಬೆಂದಿರುತ್ತೆ. ಸೊ ಒಂದು ಸಲ ಫ್ರೈ ಮಾಡಿಕೊಂಡು ಹಾಗೆ ಎಲ್ಲ ಕಡೆಯನ್ನ ಉಲ್ಟಾ ಮಾಡಿಕೊಂಡು ಅದಕ್ಕೆ ರುಬ್ಬಿರೋ ಅಂತಹ ಮಸಾಲೆ ಕೂಡ ಹಾಕಬೇಕು. ರುಬ್ಬಿದ ಮಸಾಲೆ ಹಾಕಿದ ನಂತರ ಅದಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಸಾಂಬಾರು ಪೌಡರ್, ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಎಲ್ಲ ಕಡೆ ಉಪ್ಪು ಖಾರ ಆಗೋ ಥರ ಕಲಿಸ್ಕೋಬೇಕು. ಆಗ ಬೇಕಿದ್ದರೆ ನೀವು ಸ್ವಲ್ಪ ಉಪ್ಪು ಖಾರ ಕೂಡ ಟೇಸ್ಟ್ ನೋಡ್ಬೋದು ಹೇಗಿದೆ ಅಂತ. ಕುದೀತಿರ್ಬೇಕಾದ್ರೆ ಒಂದು ಸ್ವಲ್ಪ ಗುರಾಳ್ ಪೌಡರ್, ಹಾಗೆ ಒಂದು ಸ್ವಲ್ಪ ಹುಣಸೆ ರಸ ಕೂಡ ಹಾಕಿ ಮತ್ತೊಮ್ಮೆ ಇನ್ನೊಂದು ಸಲ ನೀಟಾಗಿ ಚೆನ್ನಾಗಿ ಕಲಿಸ್ಕೊಂಡು ಕುದಿಲಿಕ್ಕೆ ಬಿಡಬೇಕು. ಹಾಗೆ ನಾನು ಅಕ್ಕಿ ನೀರು ಕೂಡ ವೇಸ್ಟ್ ಮಾಡೋದಿಲ್ಲ, ಗಿಡಗಳಿಗೆ ಹಾಕ್ತೀನಿ.
ಈ ಕಡೆ ಪಲ್ಯ ಕೂಡ ಚೆನ್ನಾಗಿ ಬೆಂದಿತ್ತು ಅಂತ ಹೇಳ್ಬಿಟ್ಟು ಆಫ್ ಮಾಡಿಕೊಂಡೆ. ಹಾಗೆ ಆ ನೀರನ್ನ ಕೂಡ ಗಿಡಗಳಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದೆ. ನಾನು ಕೂಡ ಗಿಡಗಳಿಗೆ ನೀರು ಹಾಕ್ತಾಯಿದ್ದೆ. ಸೊ ಈ ನೀರನ್ನ ವೇಸ್ಟ್ ಮಾಡಬೇಡಿ, ನೀವು ಕೂಡ ಗಿಡಗಳಿಗೆ ಹಾಕಿ. ಹಾಗೆ ಇಲ್ಲಿ ಬದನೆಕಾಯಿ ಎಣ್ಗಾಯಿ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಸೊ ತುಂಬ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ. ನನ್ನ ಮಧ್ಯಾಹ್ನದ ಊಟ ಹೀಗಿತ್ತು. Thank you for watching. ಎಲ್ಲರಿಗೂ ಬಾಯ್.